ಆತ್ಮೀಯ ಸ್ನೇಹಿತರೆಲ್ಲರಿಗೂ First KPSC YouTube ಚಾನಲ್ಗೆ ಸ್ವಾಗತ. ಕೊಡಗು ಜಿಲ್ಲೆಯಲ್ಲಿರ್ತಕ್ಕಂತಹ ಗಸ್ತು ಅರಣ್ಯ ಪಾಲಕ ಹುದ್ದೆಗಳಿಗೆ ಸಂಬಂಧಿಸಿದಂತೆ 1:20 ತಾತ್ಕಾಲಿಕ ಅಭ್ಯರ್ಥಿಗಳ ಅರ್ಹತಾ ಪಟ್ಟಿಯನ್ನು ಬಿಟ್ಟಿದ್ದಾರೆ. ಸ್ನೇಹಿತರೆ, ತಾವುಗಳು ಯಾರ್ಯಾರು ಕೊಡಗು ಜಿಲ್ಲೆಯ ವೃತ್ತದಲ್ಲಿ ಫಾರೆಸ್ಟ್ ಗಾರ್ಡ್ ಅಥವಾ ಗಸ್ತು ಅರಣ್ಯ ಪಾಲಕ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅರ್ಜಿಯನ್ನು ಸಲ್ಲಿಸಿದರ ಅವರ 1:20 ಅರ್ಹತಾ ಪಟ್ಟಿಯನ್ನು ಬಿಟ್ಟಿದ್ದಾರೆ. ಸೊ ಅದೇ ರೀತಿ ಮತ್ತು ಅರ್ಹತಾ ಪಟ್ಟಿ ಒಂದು, ನಂತರ ಈ ಹಿಂದೆ ರಿಜೆಕ್ಟ್ ಲಿಸ್ಟ್ ಅಂತ ಬಿಟ್ಟಿದ್ದರು, ಅನರ್ಹ ಪಟ್ಟಿ, ರಿಜೆಕ್ಟ್ ಲಿಸ್ಟ್. ಸೊ ಇವು ಎರಡು ಪಟ್ಟಿಗಳನ್ನು ಬಿಟ್ಟಿದ್ದಾರೆ. ಈಗ ಅಂತಿಮವಾಗಿ ಒಂದು ದೈಹಿಕ ಸಾಮರ್ಥ್ಯ ಪರೀಕ್ಷೆಯನ್ನು ಮಾಡ್ತಾರೆ ಸ್ನೇಹಿತರೆ. ಸೊ ತಾವುಗಳು ಯಾರ್ಯಾರು ಅರಣ್ಯ ರಕ್ಷಕ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅರ್ಜಿಯನ್ನು ಸಲ್ಲಿಸಿದರ ಪ್ರತಿಯೊಂದು ವೃತ್ತಗಳ ಒಂದು ವಿಡಿಯೋವನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಬಿಡ್ತಿದ್ದೀವಿ. ಸೊ ತಾವುಗಳೆಲ್ಲರೂ ತಮ್ಮ ಅರ್ಹತಾ ಪಟ್ಟಿಯಲ್ಲಿರ್ತಕ್ಕಂಥ ಹೆಸರುಗಳನ್ನು ತಾವುಗಳು ಚೆಕ್ ಮಾಡ್ಕೋಬೋದು ಸ್ನೇಹಿತರೆ. ಸೊ ಒಟ್ಟು ಈಗ ಇದರಲ್ಲಿ 33 ಅರಣ್ಯ ರಕ್ಷಕ ಹುದ್ದೆಗಳನ್ನು ಬಿಟ್ಟಿದ್ದರು. ಸೊ ಅದಕ್ಕೆ ಸಂಬಂಧಿಸಿದಂತೆ ಕೆಟಗರಿ ವೈಸ್ ಕಟ್ ಆಫ್ ಏನಿದೆ, ಯಾರೆಲ್ಲ ಆಯ್ಕೆ ಆಗಿದ್ದೀರಾ ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಇವುಗಳು ಬಂದ್ಬಿಟ್ಟು ಹುದ್ದೆಯ ಬಗ್ಗೆ ಇರ್ತಕ್ಕಂಥ ನಿಯಮಗಳು ಅದನ್ನೆಲ್ಲ ತಿಳಿಸಿದ್ದಾರೆ. ನಂತರ ನೋಡು, ಟೋಟಲ್ 33 ಹುದ್ದೆಗಳಿದ್ವು, 33 ಹುದ್ದೆಗಳು. ಸೊ ಕೆಟಗರಿ ವೈಸನ್ನು ನೋಡ್ಕೊತ ಹೋಗೋದಾದರೆ ಇದು ಬಂದ್ಬಿಟ್ಟು GMಗೆ ಸಂಬಂಧಿಸಿದಂತೆ ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಯಾವುದೇ ಹುದ್ದೆಗಳಿರಲಿಲ್ಲ, ಯೋಜನಾ ನಿರೀಕ್ಷಿತರಿಗೆ ಯಾವುದೇ ಹುದ್ದೆಗಳಿರಲಿಲ್ಲ, ಅದೇ ರೀತಿ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ಯಾವುದೇ ಹುದ್ದೆಗಳಿರಲಿಲ್ಲ. ಸೊ ಅದೇ ರೀತಿ ತೃತೀಯ ಲಿಂಗಿಗಳಿಗೆ ಯಾವುದೇ ಹುದ್ದೆಗಳಿರಲಿಲ್ಲ. ಆದರೆ ಇತರೆ ಅಭ್ಯರ್ಥಿ ಸಾಮಾನ್ಯದಲ್ಲಿ ಜನರಲ್ ಅಂತ ಬರುತ್ತೆ, ಸಾಮಾನ್ಯ ಅಭ್ಯರ್ಥಿಯಲ್ಲಿ GM ಅಭ್ಯರ್ಥಿಗಳಂತ ಬರುತ್ತೆ. ಅದರಲ್ಲಿ ಟೋಟಲ್ 8 ಹುದ್ದೆಗಳಿದ್ದು ಅದಕ್ಕೆ ಸಂಬಂಧಿಸಿದಂತೆ 160 ಜನರನ್ನು ಸೆಲೆಕ್ಷನ್ ಮಾಡಿದ್ದಾರೆ. ಶಾರ್ಟ್ ಲಿಸ್ಟ್ 173 ಜನರನ್ನ ತಗೊಂಡಿದ್ದಾರೆ. ಸೊ ಅದಕ್ಕೆ ಸಂಬಂಧಿಸಿದಂತೆ ಸ್ನೇಹಿತರೆ ಯಾರ್ಯಾರು 1:20ಗೆ ಮತ್ತು ಕಟ್ ಆಫ್ ಬಂದುಬಿಟ್ಟು 91.83 ಇರ್ತಕ್ಕಂಥದ್ದು GM ಅವರಿಗೆ 91.83. ಇದರ ಮೇಲ್ಪಟ್ಟು ಯಾರ್ದು ಪರ್ಸೆಂಟೇಜ್ ಇದೆಯೋ ಅವರು ಇದರಲ್ಲಿ ಈ ಹೆಸರಲ್ಲಿ ಈ ಲಿಸ್ಟಲ್ಲಿ ಬಂದಿರ್ತಾರೆ. ಸೊ ರಿಜೆಕ್ಟ್ ಆದವ್ರನ್ನ ಬಿಟ್ಟು. ಸೊ ಒಂದೊಂದಾಗಿ ಲಿಸ್ಟನ್ನು ನೋಡ್ಕೊತ ಹೋಗೋದಾದರೆ ನೋಡಿ ಸ್ನೇಹಿತರೆ, ಲಿಸ್ಟ್ ನೆಕ್ಸ್ಟ್ ಎರಡನೇ ಪಟ್ಟಿ. ಈಗ ಒಟ್ಟು ಅಂಗವಿಕಲ ಅಭ್ಯರ್ಥಿಗಳಿಗೆ 2 ಹುದ್ದೆಗಳಿದ್ದು, ಅದಕ್ಕೆ ಸಂಬಂಧಿಸಿದಂತೆ 2 ಹುದ್ದೆ ಇದ್ದು ಅದಕ್ಕೆ ಸಂಬಂಧಿಸಿದಂತೆ 40 ಜನ ಆಯ್ಕೆ ಮಾಡಿದ್ದಾರೆ. ನೆಕ್ಸ್ಟ್ ಪರಿಶಿಷ್ಟ ಜಾತಿಯವರದ್ದು ಅಂಗವಿಕಲ ಅಭ್ಯರ್ಥಿಗೆ ಯಾವುದೇ ಹುದ್ದೆ, ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಯಾವುದೇ ಹುದ್ದೆ ಇಲ್ಲ, ಯೋಜಿತ ನಿರಾಶ್ರಿತರಿಗೆ ಯಾವುದೇ ಹುದ್ದೆಗಳಿಲ್ಲ, ಗ್ರಾಮೀಣ ಅಭ್ಯರ್ಥಿಗೆ ಯಾವುದೇ ಹುದ್ದೆಗಳಿಲ್ಲ. ಸೊ ನೆಕ್ಸ್ಟ್ GMದವರಿಗಿದೆ. ಸೊ GMದವರಿಗೆ 5 ಹುದ್ದೆಗಳಿದ್ದು 100 ಜನ ಸೆಲೆಕ್ಷನ್ ಮಾಡಿದ್ದಾರೆ. 1:20 ಮಾಡಿದರೆ 5 ಹುದ್ದೆಗೆ 100 ಜನ ಬೇಕಾಗ್ತಾರೆ. ಆ 100 ಜನದ ಪಟ್ಟಿ ಈ ರೀತಿ ಇದೆ ನೋಡಿ ಸ್ನೇಹಿತರೆ. ತಮ್ಮ ಹೆಸರು ಯಾವ್ದಾದ್ರು ಇದನ್ನು ನೋಡ್ಕೋಬೋದು. ನೆಕ್ಸ್ಟ್ ಪರಿಶಿಷ್ಟ ಪಂಗಡದವ್ರು ಬಿಟ್ಟಿದ್ದಾರೆ. ಸೊ ಅವ್ರದ್ದು ಕೂಡ ಜನರಲ್ದವರಿಗೆ ಇದೆ ಹುದ್ದೆಗಳು. ಟೋಟಲ್ 3 ಹುದ್ದೆಗಳು, 60 ಜನ, 83.83 ಕಟ್ ಆಫ್ ನಿಲ್ಲಿಸಿರೋದು. ಸೊ ಅವ್ರದ್ದು ಕೂಡ ತಾವುಗಳು ನೋಡ್ಬೋದು. ನೆಕ್ಸ್ಟು ಆ ಸ್ಥಳೀಯ ಅರಣ್ಯ ಬುಡಕಟ್ಟುದವ್ರದ್ದು ಬಿಟ್ಟಿದ್ದಾರೆ. ಸೊ 4 ಹುದ್ದೆಗಳು, 80 ಜನ, ಒಂದು ಹುದ್ದೆಗೆ 20%. ನೆಕ್ಸ್ಟ್ ಪ್ರವರ್ಗ 1 ಅವ್ರದ್ದು ಇತರೆ ಅಭ್ಯರ್ಥಿ 3 ಹುದ್ದೆ, 60 ಜನ, 85.33 ನಿಲ್ಲಿಸಿರ್ತಕ್ಕಂಥದ್ದು. ಪ್ರವರ್ಗ 2A ಇವರು ಬಂದ್ಬಿಟ್ಟು ಇತರೆ ಅಭ್ಯರ್ಥಿ 3 ಹುದ್ದೆ, 60 ಜನ, 88.83. ಇವೆಲ್ಲ ಸೆಲೆಕ್ಷನ್ ಆಗಿರೋರು 1:20 ಲಿಸ್ಟಲ್ಲಿ. ಇವರು ಫಿಸಿಕಲ್ಲಿಗೆ ತಯಾರು ಮಾಡ್ಕೋಬೇಕು. ಪ್ರವರ್ಗ 2Bದವರು ಇವರು 1 ಹುದ್ದೆ, 20 ಜನ, ಇವರು ಸೆಲೆಕ್ಷನ್ ಆದವರು.
ಸೊ ಇಷ್ಟು. ಸೊ ಸ್ನೇಹಿತರೆ, ತಾವುಗಳೆಲ್ಲರೂ ಇಲ್ಲಿಯ ತನಕ ಕೊಡಗು ಜಿಲ್ಲೆಯ 33 ಗಸ್ತು ಅರಣ್ಯಪಾಲಕ ಹುದ್ದೆಗಳಿಗೆ ಸಂಬಂಧಿಸಿದಂತೆ 1:20 ಪಟ್ಟಿಯನ್ನು ನೋಡಿದಿರಿ. ಸೊ ಇದರಲ್ಲಿ ಯಾರ್ಯಾರು ಕೂಡ ಆಯ್ಕೆಯಾಗಿದ್ದೀರಾ, ತಾವುಗಳೆಲ್ಲರೂ ದೈಹಿಕ ಸಾಮರ್ಥ್ಯ ಪರೀಕ್ಷೆನ ಮಾಡಬೇಕಾಗಿರ್ತದೆ. 7 ನಿಮಿಷಗಳಲ್ಲಿ 1600 ಮೀಟರ್ಗಳು ಒಂದು ರನ್ನಿಂಗ್ ಮಾಡಬೇಕಾಗಿರುತ್ತೆ, ಓಟ ಇರುತ್ತೆ. ನಂತರ ಬಂದುಬಿಟ್ಟು ಒಂದು 6 ಬಂದುಬಿಟ್ಟು ಕೆಲವೊಂದು ಫಿಸಿಕಲ್ ಟೆಸ್ಟ್ಗಳಿರ್ತದೆ. ಸೊ ನಿಮ್ಮ ಸಾಮರ್ಥ್ಯವನ್ನು ಚೆಕ್ ಮಾಡಲಿಕ್ಕೆ. So long jump, high jump, ನಂತರ ಬಂದ್ಬಿಟ್ಟು ಶಾರ್ಟ್ ಪುಟ್, ನಂತರ ಬಂದ್ಬಿಟ್ಟು 100 ಮೀಟ್ರ್, 200 ಮೀಟ್ರ್, ನಂತರ 800 ಮೀಟ್ರು. ಸೊ ಇಷ್ಟು ಪರೀಕ್ಷೆಗಳಿರ್ತದೆ. ಇದರಲ್ಲಿ ಮಿನಿಮಮ್ 3ರಲ್ಲಿ ನೀವು ಕ್ಲಿಯರ್ ಮಾಡಬೇಕು. ಅಂದರೆ ಇದು ಫಿಸಿಕಲ್ ಟೆಸ್ಟ್ ಕ್ಲಿಯರ್ ಆಯಿತು ಸ್ನೇಹಿತರೆ. ನಂತರ ಹೈಟು, ವೆಯ್ಟು ಮತ್ತು ಮೆಡಿಕಲ್ದು ಅದು ಚೆಕಪ್ ಬಂದ್ಬಿಟ್ಟು ನೆಕ್ಸ್ಟ್ ಬರುತ್ತೆ ಸ್ನೇಹಿತರೆ ಆ ಪ್ರೊಸೆಸ್ಸು. ಸೊ ತಮ್ಮೆಲ್ಲರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ. ಯಾರೆಲ್ಲ 1:20 ಲಿಸ್ಟಲ್ಲಿ ಬಂದಿದ್ದೀರಾ ತಾವುಗಳೆಲ್ಲರೂ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಒಂದೊಂದು 30ರಿಂದ 35 ದಿನಗಳಿದೆ. ಸೊ ಅದು ಎಲ್ಲ ಒಂದು ಸದುಪಯೋಗ ಪಡಿಸ್ಕೊಳ್ಳಿ. ಸೊ ನೋಡಿ, ತುಂಬ ಈಸಿ. ಯಾಕಪ್ಪ ಅಂದರೆ 1:20 ಇವಾಗೆಲ್ಲ ಒಂದು ಪೋಸ್ಟಿಗೆ 500 ಜನ, 800 ಜನ, 1000 ಜನ ಕಾಂಪಿಟೇಷನ್ ಮಾಡ್ತಿದ್ದಾರೆ ಬೇರೆ ಬೇರೆ ಹುದ್ದೆಗಳಿಗೆ. ಈಗ ತಾನೇ ನಾವು ಮೊನ್ನೆ ಒಂದು ನೋಡಿದ್ವಿ, ಒಂದು PDO ಹುದ್ದೆಗೆ 700 ಜನ, 800 ಜನ ಇದ್ದಾರೆ. ವಿಲೇಜ್ ಅಕೌಂಟ್ ಹುದ್ದೆಗೆ 500ರಿಂದ 600 ಜನ ಇದ್ದಾರೆ. ಸೊ ಅಂಥ ಕಾಂಪಿಟೇಷನು ಮತ್ತು ಅಷ್ಟು ಟಫ್ ಪೇಪರ್ಗಳಲ್ಲಿ ಕಾಂಪಿಟೇಷನ್ ಮಾಡೋದಕ್ಕಿಂತ ಇಲ್ಲಿ ಒಂದು ಅತ್ಯುತ್ತಮವಾದ ಅವಕಾಶ ತಮ್ಮೆಲ್ಲರಿಗೂ. ಸೊ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಆಲ್ the best. ಇದೇ ರೀತಿ ನನ್ನ First KPSC YouTube ಚಾನಲ್ನ ದಯಮಾಡಿ ತಾವುಗಳೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬರ್ ಆದರೆ ನಮಗೂ ವಿಡಿಯೋ ಮಾಡಲಿಕ್ಕೆ ತುಂಬ ಒಂದು ಇದಿರುತ್ತೆ. ತಾವುಗೆಲ್ರಿಗೂ ಒಳ್ಳೆಯದಾಗಲಿ. Thanks.